ಅಲೇ, ನೀರ್ ತೊಂಬರಲ್ಲ ವಂಶೋದ್ಧಾರಕ ಬಾರಲ್ಲ ದೌಡ. ಏನ್ ಲೇಟ್ ಮಾಡ್ತಾನೋ ಅಲ್ಲಿ ಹತ್ತಿ ಒಂದು ಏನು ಏನು ಹಣೆ ಬರುತ್ತೆ. ಏ ಬರೀ ನನ್ನ ಸ್ವಭಾವ ನಾಚೋದ್ರಾಗೆ ಬತ್ ನೀನು ಹಣೆ ಬರ. ಅಲ್ಲಿ ಹೋದ್ರು ಅದೇ ಹಣೆ ಬರ, ಸಾಲೆ ಆಗೋನು ಇದೇ ನಿಂದು. ನಾವು ಹ್ಯಾಂಗಾರೆ ಹುಟ್ಟಿ ಅಲ್ಲಿ ಹುಟ್ಟಾಗರೆ ಹ್ಯಾಂಗ ಹುಟ್ಟಿ ಹೇಳು.
ಉಲ್ಟಾ.
ಸರಿ, ಆ ನಿಮ್ಮವ್ ಏನು ಮಾಡ್ಯಾಳ ನೋಡಿ, ಅಡಿಗೆ ಪಲ್ಯ ಏನು ಮಾಡ್ಯಾಳ ನೋಡು. ಅವ್ರ ರೊಟ್ಟಿ ತೊಗೊಂಬ ಬಿಸಿ ಹೋದ ಕಡಕ್ ಮಾಡ್ಯಾಳ ನೋಡಕಿ. ಅವ ಹಿಟ್ಟು ಕೇಸಿ ಅಂತ ಹೊಲಕ್ಕೊಂದು ಹೊಕ್ಕದ ಕಣ್ಣಾಗ ಮಣ್ಣು. ನಾವಿಲ್ಲೇ ಸಾಯ್ದು ಬರೇ ಬಡ್ಕೋತದ ನಿಮ್ಮವ್ವ. ಸಂಸಾರ ಏನು ಮಾಡ್ತಾಳೋ ಏನಿಲ್ಲ ಹೋಗಿ ಹೋಗಿ. ಎಲ್ಲ ಗಂಗಾಳ ತೊಗೊಂಬರಲ್ಲ ಹಾಕಿ ಗೋಸನ ಎದ್ರ ಹಾಕೊಂಡ್ ತಿನ್ನಲ್ಲ ತೊಗೊಂಬ ಗಂಗಾಳ ಏನು ತೊಗೊಂಬಂದು ಬಡಿ ಅಂದಿಟ್ಟು ಅವ್ನು ಹತ್ತಿ ಬರೇ ನಮಗೆ ಸಾಕಾಗಿಂದೇನು ಕಾಲಾಗಂತ್ರು. ಎಂಥ ಮಗಳ ಹಾಡ್ದನಪ್ಪೋ, ಹಣೆ ಹಣೆ ಬಡ್ಕೋಬೇಕ. ಇದು ಗಂಗಾಳ ತರ ಗಂಗಾಳ ತವ ಮೊದಲೇ ನಮಗೆ ಬಿಸಿಲಾಗ ಬಂದು ಸಾಕಾಗ್ಯದ. ಇನ್ನೊಂದು ಕಿರಿಕಿರಿ. ಹಾ, ಇದಕ್ಕತ್ತಾರ ಗಂಗಾಳ. ಒಟ್ಟ ಯಾವ್ದಾರ ಗಂಗಾಳ ಯಾವ್ದಕ್ಕತ್ತಾರ, ಇದು ಯಾವ್ದಕ್ಕತ್ತಾರ ಗೊತ್ತಿಲ್ಲ. ಹ್ಞೂ ಸಾಕು. ಏನು ಹ್ಞೂ ಚಾವಳಿಕಾಯಿ ಮಾಡ್ಯಾಳ ನೋಡು, ಮೊದಲೇ ತಿನ್ನೋದಲ್ಲ ಗೊತ್ತದ. ಚಾವಳಿಕಾಯಿ ಮಾಡ್ಯಾಳ. ಆಯ್ತು, ನೀವು ಊಟ ಮಾಡ್ದೇನ? ರೇ ಕೇಳ್ದಲ್ ಕಿವಿ, ಊಟ ಮಾಡ್ದಿಲ್ಲ? ಊಟ ಮಾಡಿಲ್ಲ? ಇಲ್ಲ, ನಾಚ ಬೇಡ ಬರ ಬರೋ ಹೊಡ್ಯಂಗಿಲ್ಲ ಬಾ. ಅಪ್ಪಿ ಊಟ ಮಾಡಿ ಅಪ್ಪಿ ಮಾಡು ಅಪ್ಪಿ. ಬಾಲ ಹಾಕಾಕತ್ತು ಇಲ್ಲ.
ಬಾ ಲೇ, ಬಡ ಬಡ ಬಾ.
ಯಾಕ ನೀನ್ ದೊಡ್ಡದಾಗಿ ಅಲ್ಲಿ ಅದಕ್ಕೆ ಬಡಿತಿ?
ಬಾ ಲೇ ಬಾ.
ಟೀಚರ್ಗ ಹೊತ್ ನೋಡ್ ಬಡ್ದಂದ್ರ.
ಹಾ, ಇಲ್ಲ ಬಾ, ಇಲ್ಲ ಬಾ.
ಹ್ಞೂ ಸರಿ.
ಆ ಪಿಂಕಿ ಲೇ ನೋಡಿ ಬಾ ಇವತ್ತ.
ಯಾ ಪಿಂಕಿ?
ಆ ಪಿಂಕಿ ನಿನ್ ಕುಂದಿರ್ತಾಳಲ್ಲ,
ಹ್ಞೂ, ನಾ ಹೊಡಿತೀನಿ ಆಕಿಗೆ, ನೀ ಅವ್ರ ರೊಕ್ಕ ಹೊಡಿ.
ನಿನ್ ತಂಗಿ ಆತಾಳೆ ಲೇ ಆಕಿ.
ಹ್ಞೂ, ನಿನಗ ಅವ್ ಮಕ್ಕಳ.
ಹಾ, ನೋಡ ನೋಡು ಮಾರ, ಸ್ಕೂಟಿ ತಂದಾಳಲ್ಲ.
ಟೀಚರ್.
ನಡಿ.
ಉಲ್ಲಾಸದ ಹೂವಿನ ಮಳೆ ಉಕ್ಕುತ್ತಿದೆ ನನ್ನಲ್ಲಿ, ಉಲ್ಲಾಸದ ಹೂವಿನ ಮಳೆ ಉಕ್ಕುತ್ತಿದೆ ನನ್ನಲ್ಲಿ ನನ್ನಾಟವು ನೀ.
Good morning.
Good morning. ಆರಾಮ್ ರೀ?
ಆರಾಮದಿ ಮೇಡಮ್, ನೀವು ಹೆಂಗದಿರಿ?
ಹ್ಞೂ, ನಾವು ಆರಾಮದೇವ್ರಿ. ಯಾಕೆ ಇಷ್ಟು ಬೇಗ ಬಂದುಬಿಟ್ರಲ್ಲ? ರಜಾ ಇನ್ನೂ ಸ್ವಲ್ಪ ತಗೋಬೇಕಿತ್ತು.
ಹಾಂ ರೀ, ಟೈಮ್ ಆಗ್ಬಿಡ್ತಲ್ಲ, ಅದಕ್ಕೆ ಲಘು ಬಂದುಬಿಟ್ಟೆ ನಾನು.
ಹೌದ್ರಿ?
ಹ್ಞೂ, ಹಾಂ, ಆರಾಮದನ್ ರೀ.
ಪಾಪು ಆರಾಮದನ್ರಿ? ಹ್ಞೂ, ಟಿಫನ್ ಮಾಡಿ ಬಂದ್ರಿ?
ಟಿಫನು ಅರ್ಜೆಂಟಿಗೆ ಹಂಗೆ ತಿಂದು ಬಂದೀನಿ ನೋಡಿರಿ, ಈಗ ಮಾಡ್ಬೇಕು.
ಹೌದ್ರಿ? ಏನು ಮಾಡಿದ್ರಿ?
ಅವಲಕ್ಕಿ ಮಾಡಿದ್ದೇನೆ ರೀ. ನಿಮ್ಮದು?
ಹೌದ್ರಿ? ಹ್ಞೂ, ಏನು ರೀ ಜೋರು?
ಹಾಂ ರೀ. ಏನು ಜೋರು ಬಿಡ್ರಿ, ನಿಮ್ಮಷ್ಟು ಜೋರಿಲ್ಲ.
ನಿಮ್ಮ ಕ್ಲಾಸ್ ಐತ್ರಿ ಈಗ ಫಸ್ಟ್?
ಹಾಂ, ಫಸ್ಟ್ ನಂದೇ ಕ್ಲಾಸ್ ಐತ್ರಿ. ಎಷ್ಟು ಹೇಳ್ಕೊಟ್ರು, ಎಷ್ಟು ಅವ್ರ ಮುಂದೆ ಓದಿದ್ರು ಅರ್ಥ ಅರ್ಥ ಆಗಂಗಿಲ್ಲ ನೋಡ್ರಿ.
ಹಾಂ ಹಾಂ.
ಇಲ್ಲ ಮೇಡಮ್ ಮೊದ್ಲ ಸ್ಟ್ರಿಕ್ ಅದ. ಏ ಹಿಂಗ್ಯಾಕೆ ಹೋಕ್ಕ ನಿಮ್ಮ ರೀ? ಏ ಸಂಗು, ಹೋಮ್ವರ್ಕ್ ಮಾಡಿ ಇಲ್ಲ? ಏ ಸಂಗು, ಸಂಗು,
ಏ ಸಂಗ್ಯಾ, ಆಕೆ ಲಾವಣ್ಯ ಕರ್ಯಾತಾಳ ನೋಡು.
ಹ್ಞೂ ಹೇಳು.
ಸಂಗು, ಹೋಮ್ವರ್ಕ್ ಮಾಡ್ಕೊಂಡು ಇಲ್ಲ?
ಹಾಂ ಹೇಳು. ಹಾಂ ಮಾಡೀನಿ.
ಅಯ್ಯೇ ಸ್ವಲ್ಪ ನೋಡಿ ಮಾತಾಡಿ ಕಡಿ.
ಹಾಂ ಮಾಡೀನಿ, ಮಾಡ್ಕೊ.
ಅಯ್ಯ ಸಂಗು, ನೋಡ್ಸ್ಕೊಡ್ ನೋಡುನು. ಈ ಕಡ್ರೆ ಮಾರಿ ಮಾಡಿ ಕೊಡು ಸ್ವಲ್ಪ. ಎಷ್ಟು ನಾಸ್ತಿಪ್ಪ.
ಬರ್ದೇನಲ್ಲ?
ಹ್ಞೂ
ಏ ಸಂಗ್ಯಾ, ಏನೇನು ಬರ್ದೆ ಇಲ್ಲ?
ಕುಡ್ಸೋದು ಕಳೀದು
ಕೊಡ್ಸೋದು ಕಡೆ ಮತ್ತೆ ಇಂಗ್ಲೀಷ್ ಹೇಳಿದ್ರಲ್ಲ,
ಅದು ಮತ್ತು
ಅದು ಬರ್ದೇನೆ, ಇನ್ನು ಒಳಗೈತಿ ಅದು ಬರ್ದೇನೆ.
ಸೈನ್ಸ್
ಎಷ್ಟು ಶಾಲೆಗೆ ಇಲ್ಲಿ ಒಂದಿಟ್ಟು ಕೊಡ್ಲಿ ನೋಡಿ ಬರಿತೀವಿ ನಾವು.
ಕೊಡೋಲೆ, ನಂದೇ ಐತೆ ಅಂತ ಹೇಳಿ ನಾವು ನೋಡಿ ತೋರಿಸ್ತೀವಿ. ನಾವು ಬರ್ಕೊಂಬಂದಿಲ್ಲೇನು?
ಬೇಡ,
ಇಲ್ಲಿ ಕೊಡು,
ಕೊಡೋಲ್ಲ, ಹಿಂಗ್ಯಾಕೆ ಮಾಡ್ತಿ?
ಬೈತಾರೆ ಮೇಡಮ್.
ನಾ ನಾ ಹೇಳ್ತೀವಿ ತಗೋ ಟೀಚರ್ಗೆ.
ಭಾಳ ಕಟ್ಲಾರ್ದ ನೋಡು.
ಹಾಂ
ನೀ ಹೊರಗೆ ಸಿಗೋಲ್ಲ ಐತಿ, ಭಾಳ ಕಟ್ಲಾರ್ದ.
ಹ್ಞೂ ಕಡಲೆ ಹೇಳ್ತೀವಿ ಬಾ ನಿಂಗೆ.
ನಾ ಟೀ ಟೀಚರ್ಗೆ ಹೇಳ್ತೀನಿ ನಾನು,
ನೀವು ಹೊರಗೆ ವಾ, ನಿಂದು ಐತಿ, ನಾನು ತುಂಬೇ ಬಿಡ್ತೀನಿ.
ಒಂದಕ್ಕೆ ಬಿಡ್ತೈತ್ಲ ಅವಾಗ
ಹಾಂ, ಕಲ್ತು ಒಂದು ತಲೆ ಹೊಡಿತೀನಿ ಒಂದು.
ಟೀಚರ್ಗೆ ಹೇಳ್ತೀನಿ ನಾನು.
ಏನು ಟೀಚರ್ಗೆ ಹೇಳ್ತಿ?
ಏನು ಟೀಚರ್
ಹಾಕ್ಲಿ ನಿನಗೆ ಟೀಚರ್ಗಳದಾವ ಟೀಚರ್
ಅರ್ಬಿ ಅದಕ್ಕೆ ಹಾಕೊಂಬಂದಿಲ್ಲ?
ಶರ್ಟ್ ಮ್ಯಾಗ ಹಿಂಗೆ ಚೆಲ್ಲಿತ್ತಲ್ಲ, ಅದಕ್ಕೆ ಅದು ಹೋಗ್ಯಾಕ ಕೊಟ್ಟೀನಿ.
ಹ್ಞೂ ಅಟ್ಟೆ ಹೆಚ್ಚಾಗಿತ್ತ ನಿಂಕ್
ಹ್ಞೂ ತುಂಬಿತ್ತು ತುಂಬಿತ್ತು ಫುಲ್ ಅದು ಇಂಕ್.
ಬರೀತಾನ, ಭಾಳ ಬರೀತಾನ.
ತುಂಬಿತ್ತು. ನನಗೊಟ್ಟು ಕೊಡು, ನಾರ ಬರೀತೀನಿ.
ಮನೆಗೆ ಬಾ,
ನೀ ಏನು ಬರೀತಿ?
ಹಾಂ ಮನೆಗೆ ಇಲ್ಲಿ ಏನು ಬರೆಯವ?
ಮನ್ಯಾಗ ಐತೆ ಕೊಡ್ತೀನಿ ಅದು. ಇಲ್ಲಿ ಇನ್ನೊಂದು ಪೆನ್ ಐತ್ಲ
ಎಲ್ಲಿದ್ದಿದ್ದು?
ಅಂಗಡಿಂದ,
ಅಲ್ಲ, ಏ ನಿನ್ನ ಕಡೆ ಪೆನ್ ಐತಿಲ್ಲ, ಬರೀ ಅವಂದೇ ಯಾಕೆ ಹಿಂಗೆ ಬೇಕು ನಿನಗೆ?
ಇಲ್ಲಿ ಬಾಲಿ ಎಷ್ಟಕ್ಕೊಂದು ಪೆನ್ ತಂದಿರ್ತಾನೆ ಇವ.
ಹ್ಞೂ, ತುಡು ಮಾಡಮ್ ತಡಿ, ಹೊರಗೆ
ಇಂಕ್ ಭಾಳ ಐತೆ ನನ್ನ ಕಡೆ.
ಹ್ಞೂ ಭಾಳ ಸ್ಟಾಕ್ ಇದ್ದಂಗೆ ಐತ್ಲಾ
ಸ್ಟಾಕ್ ಇಲ್ಲ, ಯೂಸ್ ಮಾಡ್ತೀನಿ.
ನಿಮ್ಮ ಅಪ್ಪ.
ಬರೀ ಇಲ್ಲ. ಏ ಆಮೇಲೆ ತುಡು ಮಾಡ್ಬಿಡು ಎರಡು ಮೂರು ಪೆನ್.
ನನ್ನ ಬಗ್ಗೆ ಮಾತಾಡ್ಬೇಡ ಹೇಳ್ತೀನಿ ನಾನು ಮೇಡಮ್.
ಹ್ಞೂ ಅಳ್ತಾನೆ. ಈ ಪಾಪ ಭಾಳ ಚಂದ ಇಲ್ಲ.
ಹಾಂ ಹೇಳವ. ಏ ಅವಂದೇನ ಹಚ್ಚಿ ಬಿಡಲ್ಲ, ಮನುಷ್ಯರಿಗೆ ಎಳ್ಕೋತ ಕುಂದಿರ್ತಾನ ಬರೀ.
ಏನರ ಕೇಳಲಿ ಐತಿ ನಿನ್ನ ನಾವು ತಂದಿಲ್ಲ.
ಬುತ್ತಿ ಗಿತ್ತಿ ತಂದೇನು?
ನನಗೆ ತೋರ್ಸ, ಇವ್ನು ತೋರಿಸ್ಬಿಡ, ಭಾಳ ಬರಿ ಬಿಡಿತಾನೆ ಇಲ್ಲ ಇವ.
ಅವ್ನು ತೋರ್ಸಲ್ಲ. ಏಯ್ ನಾನು ತೋರ್ಸಲ್ಲ, ಯಾಕೆ
ಈ ಟೀಚರ್ ಬಂದ್ರೆ
ಸುಮ್ಮರು ಸುಮ್ಮ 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 ಸುಮ್ಮ
ಹೋಗಿ ಎದಕ್ಕೆ ತುಡಿತೀನಿ? ಕೆಟ್ಟ ಅಳಬುರ್ಕಿ ಅದನ್ನ ಹೆಂಗಸ್ರಿಗೆ ಅಳ್ತಾನ
ಸುಮ್ಮ ಮ್ಯಾಗ ಮ್ಯಾಗ ಹೊಡಿತಿರ್ಬೇಕು. ಅವ ಭಾಳ ಡೇಂಜರ್ದಾನಲೇ ಅವ, ತಿಳ್ಕೊಂಡ ಆಗೋರಿಲ್ಲ ಅವ.
ಪಾಪ.
ಏನು ಪಾಪ, ಅವನ ಜೊತೆ ಕುಂದ್ರ ಪಾಪ.
ಏನು
ಏನು ಅನ್ಸ್ಕೊಳ್ಳಿ. ಎಲ್ಲ ಅವನೇ ಒಂದೇನೋ ನೋಟ್ಸ್ ಕೊಡ್ಬೇಕಂತ ಕೊಡು.
ಅವ್ನು ಕೇಳಂತ ಕೊಡ್ತೀನಿ.
ಏ ಕೇಳಿಲ್ಲ. ಏ ಲಾವಣ್ಯ ಒಂದು ನೋಟ್ಸ್ ಅಂತ ಕೊಡು.
ಏ ಕೊಡ್ಬೇಡ.
ಏ ಕೊಡು, ಹಳತನವ ಕೇಳ.
ಏ ಗಪ್ಪ ಕೊಡ್ತೀನಿ.
ಅಯ್ಯಯ್ಯ ಏ ಕೊಡ ಇವ.
ಅಳ್ತಾನ ಕೊಡವ.
ನಾ ಹೆಂಗ್ ಕೇಳಿಸ್ಕೊಡಿ ನಾ ಆತನ ಕೇಳ್ಬೇಕಿಲ್ಲ ಹಂಗ.
ಏ ಕೇಳಿ ಕೊಡ್ತಾನ. ಕೊಡು ಲಾವಣ ಕೊಡು.
ಈ ಕಡೆ ಹೊಳ್ಳಿ ಕೇಳ ನೋಡೋಣ. ಎಟ್ ನಾಸ್ತಿ ನೀನ ಎಲ್ಲಾರ ಜೊತೆ ಅನ್ ಹೇ ಇವ ಕೈ ಹಿಂಗ್ಯಾಕ್ ಮಾಡ್ತಾನಿವ?
ಕೊಡು ಲಾವಣ.
ಏ
ನೀನೇನ್ ಬರ್ತಿ?
ನಾ ಟೀಚರ್ಗೆ ಹೇಳ್ತ ನೋಡಿ, ಆಮೇಲೆ ಹೇಳ್ತನ.
ಏ ನೋಡ್ ಕೊಡ್ತೀವಿ.
ಏ
ಅಯ್ಯ ಏ ಸಂಗು, ಏ ಏನಂದ್ರಿ ಅವಂಗ? ಏ ಅವ್ರ ಜೊತೆ ಯಾಕೆ ಜಗಳ ಮಾಡ್ತೀರಿ? ಏ ಸಂಗು ಬಾಯ್ಲೆ, ಏ ಯಾಕಳತ್ತಿ ಸಂಗು?
ಸುಂದರ ನೀ ಮಾತಾಡ.
ಏ ಬುಕ್ಕಾನ ನೋಡ್ಬಾರ್ದೆ ಅಲ್ಲೇ. ಏ ಬಾಲೇ, ಅವನಿದ್ದ ಮಾತಾಡ್ಬೇಡ ಬಾಲೆ.
ನಾವು ತಿಂತೀವಿ ಅದನ್ನ.
ಏ ಹಿಂಗ್ಯಾಕದಾರ ಪಾಪವ, ಮೊದ್ಲ ಯಾರ ಜೊತೆ ಮಾತಾಡಲ್ಲ, ಜಗಳ ಮಾಡ್ತಾರ.
ಬರ ಬಾ.
Good morning madam.
ಮಾತಾಡ್ರಿ ಮಾತಾಡ್ರಿ ಮಾತಾಡ್ನಿ
ನಾನ್ರಿ ಇವಾರಿ ಇಕ್ಕೆ ರೀ, ಇಕ್ಕೆ ಮಾತಾಡ್ಯಾಳ್ರಿ.
ಮಾತಾಡು ನೀ ಮಾತಾಡ. ಏನು ಕುದುರೆ ಜುಟ್ಟು ಹಾಕೊಂಬಂದಿರಲ್ಲ ಸಂಗ್ಯಾ, ಎದಕ್ಕ ಹಿಂಗ ತಿಂದು ಮಂಗ್ಯಾರ ಮಾರಿ ಮಾಡ್ಯಲ್ಲ ಬೆಳಗ್ಗೆ ಬೆಳಗ್ಗೆ?
ಮಾತಾಡೋದು ಬಂದಿದ್ದ ನೋಡ್ರಿ ಇಷ್ಟೊತ್ತಕ.
ಹಾಂ ಪಾಪ ನಿನಗೆ ಬಾಯಿ ಸತ್ತದ, ನಿನಗೆ ಮಾತಾಡೋಕೆ ಬರಂಗಿಲ್ಲ ನಿನಗೆ.
ನಾ ಮಾತಾಡ್ರಿ ಮೇಡಮ್, ಹೋಮ್ವರ್ಕ್ ಬರ್ಕೊಂಡು ಕೂತಿದ್ದೆ ರೀ.
ಕುಂದ್ರ ಕೆಳಗ, ಸೈಲೆನ್ಸ್.
ಕೇಳ್ರಿ ಮೇಡಮ್, ಹೋಮ್ವರ್ಕ್ ಬರಕತ್ತಿದ್ದೆ ರೀ ನಾ.
ಹಾಂ ಕುಂದ್ರ ಕೆಳಗ.
ಏ ಕುಂದ್ರಲೆ.
ಎಲ್ರು ಹೆಂಗದಿರಿ?
ಆರಾಮದ ನೋಡ್ರಿ ಮೇಡಮ್.
ಆರಾಮದೀವ್ರಿ.
ಯಾಕೋ ಸ್ಟ್ರೆಂತ್ ಕಡಿಮೆ ಐತಲ್ಲ. ಅಟೆಂಡೆನ್ಸ್ ಹಾಕುಮು.
ಮಾತಾಡೋ ಟೈಮ್ನಾಗ.
ಯಶವಂತ್ ನಾಟಿಕೋಳಿ,
Yes teacher.
Mousin M,
Yes teacher.
Nayana H M, Lakshmi ಬಂದಾಳೇನು?
Yes teacher.
Kavya Hosmani,
Yes teacher.
Sangamesh Uppar,
Sangamesh. ಏಯ್ yes teacher.
Sanjay Teacher.
Sangu ಆರಾಮದಿಯಲ್ಲ?
ಹಾಂ ಮೇಡಮ್. ಹಾಂ ಮೇಡಮ್, ಆರಾಮದ.
ಎಲ್ಲರೂ ಹೋಮ್ವರ್ಕ್ ಮಾಡ್ಕೊ ಬಂದಿರಿ? ಓಕೆ, ನೆಕ್ಸ್ಟ್ ಟೈಮ್ ಸ್ವಲ್ಪ ಡ್ರೆಸ್ಸಿಂಗ್ ಸೆನ್ಸ್ ಚಲೋ. ಸಂಗು ಸ್ಕೂಲ್ ಡ್ರೆಸ್ ಅಲ್ಪ. ಹಲೋ ಕುಂದ್ರು, ಕೆಳಗೆ ಕುಂದ್ರು, ನಾ ಹೇಳಿದೆ ನಿಂದ್ರು ಅಂತ.
ಎಲ್ಲ ಡ್ರೆಸ್ ಹಾಕೋಬೇಕು. ಬರ್ತಡೇ ಇದ್ದಿರ್ಬೇಕ್ರಿ ಮೋಸ್ಟ್ಲಿ ಒಂದು ಇವತ್ತು.
ಯಾಕಪ್ಪ ಸ್ಕೂಲ್ ಡ್ರೆಸ್ ಹಾಕೊಂಡ್ ಬಂದಿಲ್ಲ?
ಮೇಡಮ್, ಅದು ಮನ್ಯಾಗ ಒಗ್ಯಾಕ ಕೊಟ್ಟಿದ್ದೀರಿ.
ಮನೆ ಅವಾಕೆ ಬಂದ್ರೆ ಮನೆಗಿರ್ಬೇಕಿತ್ತು, ಎದಕ್ಕೆ ಬಂದಿ?
ಒಂದೇನ ಹಿಂಗೆ ಚಲ್ಲೇದಂತ್ರಿ.
ಏ ಕುಂದ್ರು, ಏನಾಯ್ತಪ್ಪ?
ಶರ್ಟ್ ಮೇಲೆ ಹಿಂಗೆ ಚೆಲ್ಲಿತ್ತು.
ಹೇಳ್ದೆ.
ನೆಕ್ಸ್ಟ್ ಟೈಮ್ ಎಲ್ಲ ಇದು ರಿಪೀಟ್ ಆಗ್ಬಾರ್ದು ಆಯ್ತಾ?
ಸುಳ್ಳು ಹೇಳ್ತಾನೆ ಟೀಚರ್ ರೀ.
ಹಾಕೊಂಡು ಬಾರಿಸ್ಬಿಡ್ತೀನಿ ನಾನು ದನ ಕಾಯಂತಂದು.
ಏ ಸಂಗ್ಯಾ, ಏ ಸುಮ್ಮನೆ ರೇ ಯಾಕೆ?
ಹೆಂಗ್ಸ್ರ ಥರ ಹಾಳಾಗ್ಬಿಟ್ರೆ ಬೇರೆ ಏನು ಬರೋದಿಲ್ಲ ನಿನಗ?
ಏ ಸಂಗ್ಯಾ ಸುಮ್ಮನೆ. ಏ ಏ ಲಾಲಿಪಾಪ್ ಕೊಡ್ತೀನಿ ಸುಮ್ಮನೆ. ಏ
ಮೌಸಿನ್ ಅವ್ರ ಮನೆಯಲ್ಲೈತಪ್ಪ?
ಅವ್ರದ್ದು ಗಣಪತಿ ಚೌಕ ಒಳಗ್ರಿ.
ಹಾ ಸಂಜೆ ಅವ್ರ ಅಪ್ಪಂಗ ಅವ್ರ ಅಮ್ಮಂಗ ಬರಕ್ ಹೇಳು. ಹತ್ತು ವರ್ಷದಿಂದ ಇದೇ ಸ್ಕೂಲ್ನಾಗ ಕುಂತ ನೀವ.
ಏ ಲಾಲಿಪಾಪ್ ಕೊಡ್ತೀನಿ ಸುಮ್ಮನೆ. ಏ ಸಂಗ್ಯಾ ಎಂತಾರ ಸುಮ್ಮರು ಮೇಡಮ್ ಅವ್ರು.
ಏ ಮುಚ್ಚ ಬಾಯ್.
ಏ ಎಲ್ಲಾರು ಬೈಬೇಡ್ರಿ.
ಏ ಸಾಯ್ತಾನ್ರಿ ಅವ.
ಎದಕ್ಕೆ ಅಳತ್ತೆ? ಎದಕ್ಕೆ ಓವರ್ ಆಕ್ಟಿಂಗ್ ಮಾಡತ್ತೆ? ಹಾ ಕೊಡ್ತೀನ ನಿನ್ಗ? ಆ ಏ ಕುಂದ್ರಲ್ಲ. ಏಯ್ ಸೀರೆ ಎದಕ್ಕೆ ಜಗತ್ತಿ?
ಇಲ್ರಿ ಮೇಡಮ್, ಸೀರ್ ಜಗ್ ಅಲ್ಲಿ ಸಿಕ್ಕೊಂಡಿತ್ರಿ ಮೇಡಮ್.
ಸೀರೆ ಸೀರೆ
ಏನ್ರಿ ಮೇಡಮ್ ಬರೇ ಹೊಡಿತೀರಲ್ರಿ ಎಲ್ಲ?
ನಾನ್ಸೆನ್ಸ್ ತಂದು. ಏಯ್ ಏಯ್ ಕೊಡು ಕೊಡಿ ಕೊಡು.
ಮೇಡಮ್ ಅವ್ರು ಹೊಡಿಬೇಡ್ರಿ, ಸಮ್ಮ.
ಕುಂದಿರ್ತೀವಿ ಸುಮ್ಮನೆ ಸುಮ್ಮನೆ ಕುಂದಿರ್ಬೇಕು.
ಟೀಚರ್ ಇವಂಗ ಹೊಡೀರಿ.
ಏನ್ ಹೇಳತ್ತ ನಿನಗ? ನಾಳೆಯಿಂದ ಸೀದಾ ಡ್ರೆಸ್ ಹಾಕೊಂಬರ್ಬೇಕು ಆಯ್ತಾ? ನಾ ಬರೋ ಪ್ರತಿ ಕ್ಲಾಸ್ನಾಗೂ ಇರ್ಬೇಕು. ಹಾ, ನೀ ಏನಾದ್ರೂ ಈ ತರ ಶೋಕಿ ಮಾಡ್ಕೊತ ಬಂದ್ರ ಮಗನ ನಿನಗ ನಿನಗ ಸೈಲೆನ್ಸ್. ಏ ಬಾ ನನ್ನ ತಲೆ ಮೇಲೆ ಕುಂದ್ರ ಬಾ, ಬಾ ನನ್ನ ತಲೆ ಮೇಲೆ ಕುಂದ್ರ ಬಾ. ಕಾಣಲ್ಲ ನೀ ಗಿಡ್ಡದಿ. ಏನ್ ಏನ್ ಹ್ಯಾಂಡ್ ರೈಟಿಂಗ್ ಏನವು? ಕಾಗೆ ಕಾಲ್ ಗುಬ್ಬಿ ಕಾಲ್ ಆಗ್ಯಾವಲ್ಲ, ಏನ್ ಹ್ಯಾಂಡ್ ರೈಟಿಂಗ್ ಅವು? ಹಾ ತಿಂತಿ?
ನಮಗ್ ಹಂಗ ಬರ್ಯಾಕ ಬರ್ತದೆ.
ಹಾ ನೀ ಹಂಗ ಬರಕ್ ಬರ್ತದ ನಿನಗ.
ಟೀಚರ್ ಇವ ಹೆಂಗ್ ಬರ್ದಾನ ನೋಡಿ.
ನೀನು ಒಂದು ಪೆನ್ ಮುರಿ ಬರೋಬ್ಬರ ಆಗ್ಬಿಡ್ತದ.
ಪ್ಯಾನ ಮುರಿದ್ರ ಮಸಿ ಚಲ್ತೈತಿ.
ಚಲ್ತತಿ. ಕುಂದ ಕುಂದ್ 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 ಕುಂದ್ರ.
ಟೀಚರ್ ಹೊಡೀರ.
ಇದನ್ ಫಿಶ್ ಮಾರ್ಕೆಟ ಏನ್ ಸಾಲ್ನ ಇದ? ನಾನ್ಸೆನ್ಸ್ ತಂದ. ಏ ಬರಿ.
ನೀ ಹೊರಗೆ ಬಾರಿ ಐತಿ ನಿಂದ ಮಾಡ್ತೀನಿ ನಿನ್ನ ಸಂಜೆ ನಿಂಗೆ.
ಇವತ್ತಿನ ಪಾಠ ಪತ್ತೇದಾರಿ ಇರುವೆ. ಮಕ್ಕಳೇ, ಇವತ್ತಿನ ಪಾಠ ಪತ್ತೇದಾರಿ ಇರುವೆ. ಏನ್ ಹೇಳಿ? Very good. ಈ ಕಾದಂಬರಿನ ರಚಿಸಿದವರು ಶ್ರೀಯುತ ಬಸವರಾಜ ಮಠಪತಿಗಳು, ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಬೀದರವರು. ಯಾವ ಊರಿನವರು? Very good, very good. ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರ ಜೂನ್ ಒಂದರಂದು ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ. ಫೋನ್ ಏನ್ ನಾನೇನು ಕತೆ ಕಾಯಕ್ ಬಂದಿದ್ದೀನ ಇಲ್ಲಿ ಸ್ಕೂಲಲ್ಲಿ?
ಇದು ಸಂಜೆ ಟೀಚರ್.
ನಂದಲ್ರಿ ಮೇಡಮ್,
ಹಾ
ನಂದಲ್ರಿ ಮೇಡಮ್,
ಫೋನ್ ನೋಡಕೈತೆ
ಫೋನ್
ಅವಂದೈತ್ರಿ ಮೇಡಮ್.
ಸಂಗ, ಫೋನ್ ನೋಡೈತೆ
ನನ್
ಹಾ
ಅಲ್ಲಿ ಸಾಲ ಪಾಪ.
ನಂದಲ್ರಿ ಮೇಡಮ್,
ಫೋನು ಫೋನ್ ತಗೊಂಬರ್ತಿ ಸಾಲಾಗ? ಏ ದನ ಕಾಯವನೆ. ಹಾ ಫೋನು ಫೋನ್ ನಿನ್ ನಿಂದ್ರ ಸೆಟಪ್ ನಿಂದ್ರ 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 ನಿಂದ್ರ.
ನಂದಲ್ರಿ, ನಂದಲ್ರಿ ಮೇಡಮ್, ಅವಂದೈತಿ.
ಏ ನೀನ್ ನಿಂದ್ರ ನೀನ್ ನಿಂದ್ರ.
ಇವ ಕೊಟ್ಟನ್ರಿ ಮೇಡಮ್ ಫೋನ್.
ಏನ್ ನೋಡತ್ತೀರಿ ಮೊಬೈಲ್ನಾಗ?
ಅವ ಅವ ಕೊಟ್ಟಾನ.
ಮೊಬೈಲ್ನಾಗ ಏನ್ ನೋಡತ್ತೀರಿ? ನನ್ನ ಕ್ಲಾಸ್ನಾಗ ನಾ ಬಂದಿನಂದ ಅಂಜಿಕೆ ಇಲ್ಲ ನಿಮಗ?
ಅವ
ಆ ಏ ರಾಸ್ಕಲ್ ತಂದು.
ಟೀಚರ್ ನಾ ಏನ್ ಮಾಡೀನಿ?
ಹಾ ನಿಮ್ಮ ಪೇರೆಂಟ್ಸ್ ಕರ್ಕೊಂಬಾ, ನಿಮ್ಮ ಪೇರೆಂಟ್ಸ್ ಕರ್ಕೊಂಬಂದು ನನ್ನ ಹತ್ರ ಮಾತಾಡ್ಸ್ಬೇಕು. ಆಮೇಲೆ ಹೋಗಿ ಇದನ್ನೆಲ್ಲ ನಿನಗ ಚರ್ಮ ಸುಲ್ದು ಬಿಡ್ತೀನಿ ನನ್ನ ಮಗನ.
ಅಣ್ಣ ನಂದ
ನಾನು ಏನು ಅನ್ಕೊಂಡಿ ನೀನು? ಹಾ ಆರ್ಡಿನರಿ ಮೇಡಮ್ ಅನ್ಕೊಂಡಿ ನಾನು?
ನನ್ ನಂದಲ್ರಿ ಮೇಡಮ್ ಫೋನ್.
ಹಾ ಏನ್ ನಿನ್ ಮತ್ತೆ ಮತ್ತೆ ಯಾರ್ದು ಯಾರ್ದು? ಚಚ್ ಇಲ್ಲಿಡ ಕೈ, ಇಡ ಕೈ ಇಲ್ಲಿ, ಇಲ್ಲಿಡ ಕೈ ಇಡು, ಇಡು ಇಲ್ಲಿ ಇಲ್ಲಿಡು, ಚಂದಾಗಿಡು, ಇಡು ಇಡು ಇಡು. ಹೊಡೆದೇ ಇಲ್ಲ, ಎಟ್ಟು ನಾಟಕ ಮಾಡ್ತೀಯೋ? ರಮ್ಮಂಗಸ್ಕೋ ಬೊಮ್ಮನ್ ಜಾದು ಇದ್ದಂಗದಿಯಲ್ಲ. ಏ ಸಂಜೆ ಸಂಜೆ ಬರ್ಬೇಕು ಸಂಜೆ. ಹಾ ಏ ಬೆಳಗ್ ಬೆಳಗ್ಗೆನೆ ಎಲ್ಲ ಮೂಡ್ ಆಫ್ ಮಾಡ್ಬಿಟ್ರು.
ಸುತ್ತ ಅಳ್ಬೇಕು.
ಯಾಕೆ ಅಳ್ತೀಯ ಸಂಗು? ಏ ಹೋಗ್ ಲಂಗಸ್ ಹೋಗ, ಹೇಳು ಹೋಗ.
ಕುಂದ್ರ ಬೇ ಅಳುದ.
ಜೋವ ತಳಗಿಳ್ದು ಹೋಗುವ ತಾಯಿನಿ. ಹ್ಮ್
ಸುಂಗ ಸಂಗ್ ಹೊಲ್ಬೇಡ.
ಹೂವ ಚೋಟ್ ಮನುಷ್ಯನ್.
ಏ ನಿಂದೇನ ಅವ್ನು ಬಡ್ಸು ಮಟ್ಟ ಬಡಿಸಿ ಯಾರು ಅಂತೀವ ನೋಡ್ ನಿನ್ನ. ಸುಮ್ಮನೆ ಸಂಗು, ನೀ ಫೋನ್ ನೋಡಿ ಅವನ ಮ್ಯಾಗ ಹಾಕಿ ನೋಡ್ ನಿನ್ನ.
ಯವ್ವ, ಫೋನ್ ಅವಂದದ.
ಏನ ಒಂದ.
ಏ ಕೇಳ, ಯಾರ್ದ ಫೋನ್? ಯಾರ್ದು ಕೇಳ.
ಏನು ನಿಂದು ಪೇರೆಂಟ್ಸ್ ಕರ್ಕೊಂಬಂದಾರಲ್ಲ, ಏನು ಕಿರಿಕಿರಿ ಮರ ನಿಂದು? ಬರೀ ಇದೇ ಇರ್ತದಲ್ಲ ಐತಿ. ಏನೇನು ಸ್ವಲ್ಪ ತಿಳ್ಕೊಂಡ್ರೆ ಎಷ್ಟು ಸರಿ ಹೇಳಿದ್ರು ನೀನು ಬರೀ ಇದೇ ಇರ್ತದೆ.
May coming sir?
Yes, come in.
ನಮಸ್ಕಾರ ಸರ್.
ನಮಸ್ಕಾರ. ಹಿಂಗ್ಯಾಕೆ ಮಾಡ್ತಾನೆ ರೀ ಅವ?
ಇವ ಸ್ವಲ್ಪ ಮಬ್ ನಮ್ನಿ ಅದಾನ ರೀ, ಸಣ್ಣವ್ರತನು ಹಾಗೆ ಅದಾನ ಸರ್ ಅವ್ನು.
ಅಲ್ರಿ, ರಗಡ್ ದೊಡ್ಡವ ಏನ ಹುಡುಗರು ಕೂಡ ಇರ್ತಾನ, ಹಿಂಗೆ ಮಾಡಿದ್ರೆ ಹೆಂಗೆ ರೀ ಅಣ್ಣ?
ಮತ್ತು ಸ್ವಲ್ಪ ನಾಚಿಕೆ ಸ್ವಭಾವ ಅದಾನ ಸರ್ ಅವ್ನು, ಭಾಳ ನಾಚ್ತಾನೆ ರೀ.
ಅಲ್ರಿ, ಜಮಾನ್ ಯಾವ್ದು ನಡ್ದದ ಹೆಂಗೆ? ಇಲ್ಲಿ ನಮ್ಮಲ್ಲಿ ಏನದಪ್ಪ ಅಂದ್ರೆ ಈಗ ಕೋ ಎಜುಕೇಷನ್ ಅದ ರೀ ಈಗ.
ಹೌದು ಸರ, ಹೇಳ್ತೇವೆ ರೀ, ಮನ್ಯಾಗೂ ಹೇಳ್ತೀವಿ, ಫ್ರೆಂಡ್ಸ್ ಜೋಡಿ ಸರಿಯಾಗಿರು, ಚಂದಾಗಿ ಕೂಡು, ಈಗಿಂದ ಹೆಂಗದು ಅಂತ ಎಲ್ಲ ಹೇಳ್ತೀವಿ.
ಅಲ್ಲ, ಊಟಕ್ಕೆ ಬಿಟ್ಟಾಗೂ ಒಬ್ಬನೇ ಇರ್ತಾನ, ಒಂದಾಕ ಹೋಗೋತ್ನಾಗೂ ಒಬ್ಬನೇ ಇರ್ತಾನ, ಆಟ ಆಡೋ ಹೊತ್ನಾಗೂ ಒಬ್ಬನೇ ಇರ್ತಾನ.
ಹೌದು ಸರ್, ಸ್ವಲ್ಪ ಒಂದು ನಮ್ನಿ ಹುಚ್ಚಿನ ಥರನೇ ಅದಾನ ರೀ ಸಣ್ಣಗೆ.
ಯಾರಿಗಾದ್ರೂ ಹುಚ್ಚು ಮಾಡ್ತಾನ್ರಿ ನಿಮ್ಮ ಮಗ. ನೋಡ್ರಿ, ಮೊಬೈಲ್ ತಂದ ಮೊಬೈಲಿಗೆ.
ನೋಡ್ರಿ.
ಸ್ಕೂಲಿಗೆ.
ನಂದಲ್ರಿ, ನಾ ಫೋನೇ ಕೊಡ್ಸಿಲ್ಲ, ಅವಾಗೆಲ್ಲಿ ಕೊಡ್ಸ್ಲಕ್ಕ ಹೋಗ್ರಿ?
ಅಲ್ಲ, ನಿಮ್ದು ಇರ್ಲಿಕ್ಕಪ್ಪ ನಿಮ್ಮ ಮಿಸ್ಸಸ್ ಇರ್ಬೇಕು ರೀ.
ಏ ಇಲ್ರಿ, ಇದು ನಮ್ಮ ಏ ಫೋನೇ ನಮ್ಮದೇ ಅಲ್ರಿ ಇದು, ನಾ ಒಂದು ದಿನ ನೋಡಿಲ್ರಿ ಇದನ್ನ.
ಸರ್, ಕೂತ ನಾನೇ ಇಸ್ಕೊಂಡೇನ್ರಿ ಅವ್ನ ಕಡೆ ಮೊಬೈಲ್ ನಾನು.
ಏ ಮತ್ತೆ ಯಾರಾದ್ರೂ ತೊಗೊಂಡನೋ ಏನು ಮಾಡ್ಯಾನೋ ಸರ್ ಗೊತ್ತಿಲ್ಲ, ಒಟ್ಟು ಫೋನ್ ಅವ ಅಂತ ಮಬ್ಬ ಅದಾನ್ರಿ ಅವ, ಫೋನ್
ಹಾ.
ನೋಡ್ರಿ, ಇದರಿಂದ ನಮಗೇನು ಗೊತ್ತಾಗತ್ತಪ್ಪ ಅಂದ್ರೆ ನೀವು ನಿಮ್ಮ ಮಗನ ಮ್ಯಾಗ ಭಾಳ ಕಾಳಜಿ ಇಲ್ಲ.
ಹೆಂಗೆ ತೋಡ್ತಾನತನ? ಏ ಇಲ್ಲ ಸರ, ಅದೇನ್ರಿ
ಚೆಕ್ ಮಾಡ್ಬೇಕ್ರಿ, ಏನು ಮಾಡ್ತಾರೆ ಮಕ್ಳು ಅಂತೇಳಿ.
ಸರ್, ಅದಕ್ಕೆಲ್ಲ ಯಾವ ಥರ ಹೆಂಗೆ ಚೆಕ್ ಮಾಡಕ್ಕೆ ಬರ್ತದೆ ಸರ್ ಅವ್ರನ್ನ? ಅವಾಗ ನೀವು ಬೇಕಾದ ಮಾಡ್ರಿ, ನಾ ಏನೂ ಕೇಳಂಗಿಲ್ಲ ಸರ, ಹೊಡೀರಿ ಅವಾಗ ಒದಿರಿ.
ಸಾಕಾಗ್ರಿ ಬೇನೆ ಓ ಓ.
ಮನ್ಯಾಗೋ ಕಿರಿಕಿರಿ, ಓಣ್ಯಾಗೋ ಕಿರಿಕಿರಿ, ನಮ್ಮ ಐತಲ್ಲ.
ಅಲ್ಲ, ಇದು ಇದೆ ನಿಮ್ಮ ಮನೆ ಮಾಡ್ರಿ, ನಿಮ್ಮ ಮನೆ ಮಾಡ್ರಿದ್ನ ಮನೆಗೆ ಹೋಗಿ ಮಾಡ್ರಿದ್ನ.
ಇಲ್ರಿ ಐತಿ, ನಮಗೆ ಎಷ್ಟು ಸಾಕು ಸಾಕಾಗಿ ಹೋಯ್ತು ಕಿರಿಕಿರಿಗೆ. ನಾವು ಕೆಟ್ಟ ಮಪ್ಪ ನಾವು
ನೀವು ಮೊದಲೇ ಮನೆ ಮಾಡ್ಬೇಕಂತ ತಗದ ಇಲ್ಲಿ ಬಂದು ಮಾಡಿದ ಅಲ್ಲ.
ಇಲ್ರಿ ಐತಿಲ್ಲ ತೀರಾ ಏನು ಒಲೆ ಹತ್ತಿ ತಿರುಗಿ ಮಾರುತಿಗೆ ಊರು ಹಿಡಿದ್ರು ಊರು ತುಂಬ ಊಟ ಹಾಕಿವು ಬೈದ ಯಾರು ಮುಂದಾರ ಹತ್ತಿ ನಿನ್ನ ನಿನ್ನ ಬಾ, ನಿನ್ನ ಜುಮಾರಿ ಎತ್ಕೋತೀನಿ ನಮ್ಮ ಮನೆ ಬಾ ಮಗನ ನಿನ್ನ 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 ನೋಡಿ ನಿನ್ನ ಎಲ್ಲ.
ನಡಿ ನಡ್ರಿ, ಮನೆಗೆ ಹೋಗಿ ಮಾಡ್ರಿ ನೀವು, ಇಲ್ಲೆಲ್ಲ ಕೇಸ್ ಹಾಕೋ ಮತ್ತೆ ಮ್ಯಾಗ ನಡ್ರಿ.
ಹಾ, ಹಿಂಗೆ ಸಮಾಧಾನ ಮಾಡಿ ಮಾಡಿ ಏನವ.
ನಾವೇ ಸಮಾಧಾನ ಮಾಡ್ಬೇಕು, ನಾವೇ ಬಡಿಬೇಕು, ನಾವೇ ಒಳ್ಳೆ.
ಸರ ಸರ ಇರ್ಲಿ ಬಿಡ್ರಿ ಸರ, ನಾವ ಇಲ್ಲೇ ಒಂದ್ ಸ್ವಲ್ಪ ಸಮಾಧಾನ ಮಾಡಿ.
ಕತ್ತಿಗೆ ಆಗೋದು ವಯಸ್ಸಾಗ್ಯದ್ರಿ, ಹ್ಯಾಂಗ ತರ ಈ ನಮ್ಗೆ ಈ ಜಗತ್ತಿನಾಗ.
ಅವನಿಗೇನು ಪ್ರಾಬ್ಲಮ್ ಯಾರಿಗೆ ಗೊತ್ತ್ರಿ? ಈಗ ನಾವು ಮಾತಾಡ
ಗಪ್ಪಾಗೋ ಮನೆ, ಗಪ್ಪಾಗೋ, ಆಮೇಲೆ ಗಪ್ಪಾಗೋ. ಹಾ, ಕ್ಲಾಸ್ ರೂಮ್. ಅಲ್ಲ, ಏ ಸಂಗ್ಯಾ.
ನಮ್ಮ ಹಸ್ಬೆಂಡ್ ಮೊನ್ನೆ ಐಫೋನ್ ಕೊಡ್ಸರ್ ನೋಡ್ರಿ.
My coming madam.
ಇವೆಲ್ಲ ಕೊಡ್ಸ.
ಏ ಬಾ.
ಫೋನ್ ಬೇಕಾಗಿತ್ತು ಸರ್.
ಯಾರ ಫೋನ?
ನಂದ್ರಿ.
ನಿಂದ
ನಿನ್ ಇಲ್ಲಿ ಯಾಕೆ ಬರ್ತದೆ ಫೋನ?
ಸಂಗುನ್ ಕಡೆ ಇತ್ತಲ್ರಿ.
ಮೇಡಮರ.
ಅದು ಸಂಗು ಕಡೆದು ಫೋನ್ ಇಂದ?
ಹ್ಞೂ ರೀ.
ಏ ಇಲ್ಲ, ಹಂಗ ಆಡಂಗಿಲ್ಲ ನಾ. ಈಕಿನ ಆಡ್ತಾಳ ನೋಡ್ ಹಂಗ ನೋಡ. ಏ ಸರಿ, ಔಟ್ ಔಟ್ ಸರಿ ತಗಿ. ಆಯ್ತು, ಸಂಗುನ್ ಕರ್ಕೊಂಬ್ರ ಬಾ.
ಏ ಸಂಗು, ಆಟ ಆಡಪ್ಪ.
ಏ ಹಂಗ್ಯಾಕ್ ಸಂಗು, ಹೆಣ್ಮಕ್ಳ ಕಂಡ್ರೆ ಹಿಂಗ್ಯಾಕ್ ಮಾಡ್ತಿ? ಹೊಟ್ಟೆ ಯಾರ ಜೋಡಿ ಕ್ಲಾಸ್ ಮಾತಾಡಂಗಿಲ್ಲ. ಏ ಸಂಗು, ಆಟ ಆಡುಂ ಬಾ.
ನಾವಲ್ಲ.
ಏ ಹೋಗ, ನಿನ್ನ ಕರ್ಕೊಂಬರ ಹೋಗ ಕಡೆ.
ಬಾ ಸಂಗು, ಆಟ ಆಡುಮು.
ನಾವಲ್ಲ.
ಬಾ ಸಂಗು.
ಏ ಬಾರ, ಒಳ್ಳೆ ಬಾ. ಅವನೇನ್ ಯಾರ ಜೋಡಿ ಆಡಂಗಿಲ್ಲ ಬಾ. ಬರೇ ಹಿಂಗ ವಿಚಿತ್ರದನ್ ಬಾ.
ಏ ಸಂಗ್ಯಾ ಬಾಲೆ ಆಡು ಮತ್ತ, ಫೀಲ್ಡಿಂಗರ ಮಾಡಂದ್ ಬಾ.
ಏ ಒಲ್ಲೆ ನಾ.
ಏ ಬಾ, ಸುಮ್ ನಿಂದ್ರಂದ್ ಬಾ.
ಏನು ನಂಗೆ ಬ್ಯಾಟಿಂಗ್ ಆಡಕ್ಕೆ ಬರಂಗಿಲ್ಲ ಅಲ್ಲೇ.
ಬರ ಬಾಲ್ ತಂದು ಕೊಡಂದ್ ಬಾ. ಬಾ ಹೇಳ ಬಾಲೆ.
ಬಂದೆ ಬಂದೆ ಬಂದೆ.
ಆ ನೀವು ಬಾಲಿಂಗ್ ಮಾಡ್ಲ, ಫೀಲ್ಡಿಂಗ್ ಮಾಡ್ತಾನ.
ಬಾ ಬಾ, ನಾನು ಹಾಕ್ ಬಾ.
ನಾವಲ್ಲ ಬಾ, ನಂಗೆ ಆಡಕ್ಕೆ ಬರಂಗಿಲ್ಲ.
ಆ ನಿಂದ್ರ ಬಾ, ನೀ ಅಲ್ಲಿ ನಿಂದ್ರ ಬಾ, ಬಾಲ್ ತೊಗೊಂಬಂದ್ ಬಾ, ಕರ್ಕೊಂಬಾ ಇಲ್ಲ.
ಏ ಹಣಿಗೆ ಹೇಳ್ತ ಮತ್ತೆ ಬರ್ಲಿಲ್ಲ ಅಂದ್ರ ಬರೀ ಎಲ್ಲದಕ್ಕೂ ಅಲ್ಲಿ ಹೊಲಿತಿ ಬಾ.
ಜೊಕ ಕೈ ಹಿಡಿ ಜಗ್, ಕೈ ಹಿಡಿ ಜಗ್
ಓಡ್ ಓಡ್ ಓಡ.
ಓಡ.
ವಾ, ಎಟ್ ಲೇಟ್ ಮಾಡ್ತಿ ಜಲ್ದಿ.
ಬೇಗ ಬೇಗ ಎಸಿ.
ಏ ಓಡಲ್ಲೇ ಜಲ್ದಿ ಹೋಗ.
ಹೆಂಗೆ ಹೊಡಿದು ಅದನ್ನ?
ಏ ಆಡಲೇ ಆಡ, ಬಡ ಬಡ ಆಡ, ಬಿಸಿಲೈತಿ.
ಆಡ್ತಂತು
ಹೆಂಗೆ ಹೊಡಿದು?
ಎತ್ ಬರೀ ಹಿಂಗೆ ಎತ್ತ ಬಾಲ್ ಬರ್ತಲ್ಲ,
ಕೈಲೇ ಮತ್ತೆ ಎದ್ರಲ್ಲಿ ಹೊಡ್ಯಾವ.
ಸರಿ,
ಬಾಲ್ ನೋಡಿ ಎತ್ ಬಿಡು. ಏಯ್ ಸೀದಾ ನಿಂದ್ರ. ಏಯ್ ಈ ಕಡೆ ಯಾರು ಹೋ ಮಾರಾಯ, ಈ ಕಡೆ ಮಾರಿ ಹೋಳ.
ಕಡೆ
ಹಾ ಏ ಏ ನೋಡಿ, ಏ ನೋಡ್ಲಿ ಹುಡುಗ ಹಿಂಗೆ ಬ್ಯಾಟ್ ಇಲ್ಲೇ ಬಾಲಿಂಗ್ ಹಾಕ್ತಿರ್ತೀನಿ, ಬಾಲ್ ನೋಡಿ ಹಿಡಿ, ಇಷ್ಟೇ ಹಿಡಿ, ನಿಂದ್ರಿ ಈ ಕಡೆ.
ಇಷ್ಟಿಡ್ಲಾ?
ಹಾ ಹಾ
ಇಷ್ಟಿಡ್ಲಾ? ಇಷ್ಟಿಡ್ಲಾ?
ಸೋಕಾಸ್ ಹಾಕ್ತೀನಿ ನೋಡು. ಏಯ್ ಹಾ ಏ ಟಚ್ ಮಾಡ್ಲೆ ಬಾಲ. ಏ ಔಟ್ ಆದ ನೋಡ್ಲೆ, ಔಟ್ ಆದ ಬಾಲೆ ಬಾಲೆ ಔಟ್
ಔಟ್ ಆದಿಲ್ಲ.
ಔಟ್. ಏ ಬಾಲಿಂಗ್ ಮಾಡ್ಲೆ, ಬಾಲಿಂಗ್ ಮಾಡ್ಬೇಡ್ತು.
ಏ ಏನಾಯ್ತಲ್ಲ ಸಂಗ್ಯಾ? ಏ ಸಂಗ್ಯಾ ಸಂಗ್ಯಾ
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ?
ಆರಾಮದೀರಿ ಮ್ಯಾಮ್, ನೀವ್ ಅದಿ?
ಹಾಂ, ನಾನು ಭಾಳ ಚಲೋ ಇದ್ದೀನಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೋರ್ಡಿಂಗ್ ಎಕ್ಸಾಮ್ ಬರೆಯಕ್ಕೆ ಬಂದಿರಿ. ಎಲ್ಲರೂ ಚಲೋ ಓದ್ಕೊಂಡಿರಿ?
ಹಾಂ, ಫಸ್ಟ್ ಕ್ಲಾಸ್ ರೀ.
ನನ್ನ ಕಡೆಯಿಂದ ಶುಭಾಶಯಗಳು.
Thank you
ಇನ್ನು
Thank you ರೀ
miss.
ಉನ್ನತ ಮಟ್ಟಕ್ಕೆ ಚೆನ್ನಾಗಿ ನೀವು ಬೆಳೆದು ಆ ಯಶಸ್ಸು ಸಿಗಲಿ ನಿಮ್ಮ ಜೀವನಕ್ಕೆ. ನನ್ನ ಕಡೆಯಿಂದ ನೀವೆಲ್ಲ ಪರೀಕ್ಷೆ ಬರೀತಾ ಇದ್ದೀರಾ, ಬಹಳ ಚಲೋ ಬರೆದು ಇಡೀ ರಾಜ್ಯಕ್ಕೇ ಪ್ರಥಮ ಸ್ಥಾನ ನಮ್ಮ ಶಾಲೆಯಿಂದ ತೊಗೊಂಬರ್ರಿ ಅಂತ ನಾನು ಕೇಳ್ಕೊತೀನಿ ನಿಮ್ಗೆ.
ಆಯ್ತ್ರಿ ಮೇಡಮ್.
ನಮಸ್ಕಾರ. ಸರಿಪ್ಪ, ಒಂದು ಐದು ನಿಮಿಷ ವೆಯ್ಟ್ ಮಾಡಿರಿ, ನಾನು ಹಾಲ್ ಟಿಕೆಟ್ ತರ್ತೀನಿ.
ಆಯ್ತ್ರಿ ಮೇಡಮ್.
Good boys. ತಗೋಪ್ಪ ಕಾವ್ಯ, ಚಲೋ ಓದ್ಬೇಕೆಲ್ಲಾರ. ಹಾಂ, ಓದ್ಕೊಂಡಿರಲ್ಲ, ಚಲೋ ಬರಿಬೇಕು.
ಹಾ ರೀ ಮೇಡಮ್. ಹಾ ರೀ
ಸೋನಾ ಏನ Yashu, I wish you very good luck.
ಮೇಡಮರೇ.
Madam madam ಸಂಗುರಿ
ಮೇಡಮರೇ, ಇವಂದ್ರಿ ಹಾಲ್ ಟಿಕೆಟ್, ಸಂಗ್ಯಾದ ಹಾಲ್ hall ticket ರೀ ಅವ್ನು.
Sangu
ನೀವು ಬಡಿತಿದ್ರಲ್ರಿ ಸಂಗು.
ಯಾವ ಸಂಗು?
ಇವ ರೀ ನಮ್ಮ ಸಂಗ್ಯಾ ರೀ ಮೇಡಮ್.
ಫೋನ್ ತುಡುಗ್ ಮಾಡಿ ಅವ್ನ ಮ್ಯಾಗ ಹಾಕಿದ್ನಲ್ರಿ.
ಇವಂದು ಹಾಲ್ ಟಿಕೆಟ್ ಕೊಟ್ಟು.
ಕೇಳ ಸಂಗು.
ನಮ್ಮ ಶಾಲೆಗೆ ಹೋದಾನ?
ಹಾ ರೀ.
ಹಾಂ, ನಮ್ಮ ಸಲ ರೀ ಮೇಡಮ್. ಹೆಂಗೆ ಮಾತಾಡತ್ರಿ?
ನಮ್ಮ ಕ್ಲಾಸೇನಾ?
ಏ
ಮೇಡಮ್, ನೀವು ಹಿಂದ್ ಬೆಂಚಿನಾಗ ಕುಂಡಿರ್ತಿದ್ರಿ, ಉಡಾತನ ಮಾಡಿದ್ರೆ ಹೊಡಿತಿದ್ರಲ್ಲ ಇವ್ರ.
ಒಂದಿನ ಆದ್ರೂ ನನಗೆ ಪ್ರೀತಿಯಿಂದ ಮೇಡಮ್ ಅವರೇ ಅಂತ ಕರೆದೇ ಇಲ್ಲ. ಅಟೆಂಡೆನ್ಸ್ ಹಾಕುವಾಗ ಎಸ್ ಮ್ಯಾಮ್ ಅಂತ ಹೇಳೇ ಇಲ್ಲ. ಆ ಊಟ ಮಾಡುವಾಗ ಅವನು ಎಲ್ಲ ಕಡೆ ಹೋಗೋಣ ಅಬ್ಸರ್ವ್ ಮಾಡಿರ್ತೀನಿ, ಮಾತಾಡಿದ್ರೆ ಸಾಕು ನಾಚ್ಕೊಂಡು ಹೋಗ್ತಾನ. ಅವನು ನಮ್ಮ ಸ್ಟೂಡೆಂಟ್ ನಾ ಹೆಂಗೆ ಕಂಡಿಡಿಲಿ? ಒಂದಿನ ಆದ್ರೂ ನಂಗೆ ಮೇಡಮ್ ಅಂತ ಕರೆದೇ ಇಲ್ಲ. ನೀನೇ ಕೇಳು, ನನಗೆ ಒಂದಿನ ಆದ್ರೂ ಬಾಯ್ ತುಂಬ ಮೇಡಮ್ ಅಂತ ಕರ್ದನವ?
ಹೋಗು ಸಂಜೆ ಬೇಕಿಲ್ಲ ನಿನಗ.
ಹಾಲ್ ಟಿಕೆಟ್ ಐತಿ, ಇನ್ನೂ ಪ್ರಶ್ನೆ ಆಗೈತೆ ಅಂದು.
ಹೋಗ್ ಜಲ್ದಿ ಹೋಗ್, ಮುಂದೆ ಹೋಗ ಹೋಗು.
ಮೇಡಮ್, ಹಾಲ್ ಟಿಕೆಟ್ ಕೊಡ್ತೀರಾ? ಮೇಡಮ್, ಹಾಲ್ ಟಿಕೆಟ್ ಕೊಡಿ ಮೇಡಮ್. ಹಾಲ್ ಟಿಕೆಟ್ ಕೊಡಿ ಮೇಡಮ್. Thank you madam.
ಯಾಕಲೇ ಧೂಳ ಬಂದ್ಬಿಟ್ಟಲ್ಲಪ್ಪ.
ಸಮ್ಮತ್ ಸಮ್ಮತ್ ನೋಡೋರು ಹೆಂಗದ ನೋಡ.
ಮೇಡಮ್, ನಿಮ್ಗೆ ಗೊತ್ತೇನ್ರಿ?
ಬಿತ್ತರು ಸಾಲಿ ಹೆಸರು ಎಲ್ಲ ಮೇಡಮ್ ಅವ್ರ ಫಸ್ಟ್ ನಿಂದ ಹಾಕ್ತಾರ.
ಹೆಂಗದನ್ರಿ ನಮ್ ಸಂಗೂರಿ?